ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ಸಹಾಯಕ ಆಯುಕ್ತರು, ಉಪಯೋಗ ದಂಡಾಧಿಕಾರಿಗಳು ಲಿಂಗಸೂರ್ ಅವರು ಭೇಟಿ. ತಾಳಿಕೋಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಾಲಕರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ವಚ್ಛತೆ ಮತ್ತು ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ನೀಡಿ ಎಂದು ತಿಳಿಸಿದರು. ಹಾಸ್ಟೆಲ್ ಬರುವ ದಾರಿ ಕೆಟ್ಟಿದೆ, ಪುರಸಭೆ ಮುಖ್ಯಾಧಿಕಾರಿಗಳು ದಾರಿ ಸರಿ ಮಾಡಿ ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಳಿಕೋಟೆ ತಾಲೂಕಾ ದಂಡಾಧಿಕಾರಿಗಳಾದ ಡಾಕ್ಟರ್ ವಿನಯಾ ಹೂಗಾರ್, ಪುರಸಭೆ ಮುಖ್ಯಾಧಿಕಾರಿಗಳಾದ ಶ್ರೀ ಮೋಹನ್ ಜಾಧವ್, ಸಹಾಯಕ ನಿರ್ದೇಶಕರು ಶ್ರೀಮತಿ ಬಿಜಿ ಮಠ, ಶರಣಬಸಪ್ಪ ಕಲ್ಬುರ್ಗಿ, ಎಸ್ಎನ್ ಮಲ್ಲಾಡೆ, ಮಂಜುನಾಥ್ ನರಸಣಗಿ, ನವೀನ್ ಕುಮಾರ್ ಈಜೇರಿ, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ನಜೀರ್ ಚೋರ್ಗಸ್ತಿ, ತಾಳಿಕೋಟಿ.
ದಿನ ಬರ್ತದ?
ಹ್ಞೂ ರೀ, ಹಾಂ, ದಿನ
ದಿನ ಫ್ರೆಶ್ ಆಗಿ ತಂದು ಕೊಡ್ತಾರ ಅಥವಾ ಇವತ್ತು ನಾವು ಬರ್ತೀವಂತ ಅಷ್ಟೇ ಚಲೋ
ಹಾಂ, ತಂದು ಕೊಡ್ತಾರೆ.
ಏ
ಕೊಡ್ತಾರ?
ಇಲ್ಲ
ಇಲ್ಲ ಸರ್.
ಹಾ ಹಾ, ಸ್ವಚ್ಛ ಇಟ್ಕೋತಿರಲ್ಲ ಎಲ್ಲ?
ರೀ, ಮುಂಜೆ ಬೆಳಗ್ಗೆ ತಂದು ಕೊಡ್ತಾರೆ. ಹಾಂ, ಸ್ವಚ್ಛ ಇಟ್ಕೊತಾರೆ.
ಈಗ ಇದು ಏನ್ ಕಾಳ ಕಡಿ ಬರ್ತದಲ್ಲ, ಭಾಳ ಹುಳ ಹತ್ತಿದ್ ಬರ್ತದ, ಚಲೋ ಬರ್ತದ ಸ್ಟಾಕ್?
ಹ್ಞೂ. ಚಲೋ ಬರ್ತಾರೆ ರೀ, ನಾವು ಹಂಗೆ ಸ್ವಚ್ಛ ಮಾಡ್ಕೋತ ಇರ್ತೇವೆ.
ಇದು ಅದಾವ.
ಹೋರಿ.
ಅಕ್ಕಿ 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 ಅಲ್ಲಿ ಹೊರಗಡೆ.
ಮಂಜು.
ಇವ್ರಿಗೇನು ವರ್ಕ್ಶಾಪ್ ಇಟ್ಕೊಂಡಿದ್ರ? ಮೊನ್ನೆ ನಾವು ಲಿಂಗಸೂರಲ್ಲಿ ಅವರಿಗೆ ಹೆಂಗ್ ಸ್ವಚ್ಛತೆ ಇದು ಅಂತ ಒಂದು ವರ್ಕ್ಶಾಪ್ ಇಟ್ಟಿದ್ರು.
ಹೌದು ಸರ್, ನಮ್ದು ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ತೀನಿ ಅಂದಾರೆ ಸರ್ ಸಾಹೇಬರು.
ಹಾ, ಡಿಸ್ಟ್ರಿಕ್ಟ್ ನಾವು ತಾಲೂಕು ಲೆವೆಲ್ ಎಲ್ಲರೂ ಅಡಿಗೆ ಮಾಡೋರಿಗೆ ಶುಚಿತ್ವ ಹೆಂಗ್ ಕಾಪಾಡ್ಕೋಬೇಕು ಅಂತ ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ವಿ.
ಅವ್ರು ಎಲ್ಲರೂ ಬಂದು. ಹ್ಞೂ ಸರ್.
ನಿಮ್ಮಲ್ಲಿ ಆಗಿದೆ? ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ ಸರ್. ಲಾಸ್ಟ್ ಇಯರ್ ಮಾಡಿದ್ರು ಡಿ ಡಿ ಅವರು, ಈ ವರ್ಷನೂ ಮಾಡ್ತಾರೆ.
ಆ ಒಂದು ಬುಕ್ಲೆಟು ಇದೆ ಅದರಲ್ಲಿ ಅಲ್ವಾ?
ಹಾಂ ಸರ್, ಹ್ಞೂ, ಇದೆ ಸರ್, ಇದೆ.
ಆ ಬುಕ್ಲೆಟ್ ಮಾಡಿದ್ದಾರೆ ಇದೆಲ್ಲ ಏನು.
ಈಗ ತೊಗೋತೀನಿ ಅಂದಾರೆ ಸರ್ ಸಾಹೇಬರು, ಎಲ್ಲರದು ಸೇರಿ ಒಮ್ಮೆ ತೊಗೋತಾರೆ.
ಮೇಡಮ್, ಡಿಸ್ಟ್ರಿಕ್ಟ್ ಲೆವೆಲ್ಗಿಂತ
ಸರ್, ಅದೊಂದು ಮಾಡ್ತೀನಿ ಸರ್, ಮಾಡ್ತೀನಿ.
ರೆಗ್ಯುಲರ್ ಮಾಡ್ತಾರೆ.
ಹೋಗ್ರಿ ಮೇಡಮ್, ನಡ್ರಿ ಒಳಗೆ ನಡ್ರಿ ಸಾಹೇಬ್ರೆ.
ಮತ್ತೊಬ್ಬ ಇದ್ದಾರೆ ಅನ್ಸುತ್ತೆ ಬೇಕಾದಷ್ಟು.
ಬೆಡ್ಶೀಟ್ ಬೆಡ್ಶೀಟ್ ಹೊಸದ್ ಬರ್ತಿರ್ಬೇಕಲ್ಲ ಪ್ರತಿ ವರ್ಷ?
ಈಗ ನಮ್ಗೆ ಮೂರು ವರ್ಷಕ್ಕೊಮ್ಮೆ ಬರ್ತಿದ್ವಿ ಸರ್, ಈಗ ಬರ್ಬೇಕಾಗೈತೆ ಸರ್, ಇನ್ನೂ ಬಂದಿಲ್ಲ ಸರ್.
ಹಾ.
ಈ ಇದು ನಮ್ಮ ಸ್ಟೇಟ್ ಲೆವೆಲ್ ಟೆಂಡರ್ ಮಾಡ್ತಾರೆ ಸರ್, ಅಲ್ಲಿಂದ ಸಪ್ಲೈ ಆಗ್ಬೇಕು ಸರ್.
ಹಾ. ಹಾ.
ಇನ್ನೂ ಸಪ್ಲೈ ಆಗಿಲ್ಲ ಸರ್.
ನಮಸ್ತೆ ನಮಸ್ತೆ.
ಯಾಕೆ?
ಚಲೋ ಇದೆ.
ಸಿ ಸಿ ಟಿ ವಿ ಎಷ್ಟು ದಿನ ರೆಕಾರ್ಡಿಂಗ್?
ಬುಕ್ಸ್.
ನೀವು ತರಿಸಿದ್ದ ಅಥವಾ ಡಿಪಾರ್ಟ್ಮೆಂಟ್ ಬಂದಿದ್ದ?
ಡಿಪಾರ್ಟ್ಮೆಂಟ್. ಆಮೇಲೆ ಸರ್ ಮಂತ್ಲಿ ಅವು ಜೆ ಮ್ಯಾಗ್ಝಿನ್ ಬರ್ತಾವೆ ಸರ್.
ಕಂದದ ಅವು ಎರಡೂ ಹೆಸರು ಬರ್ಕೊಂಡು ಯಾರು ಯಾವ ಆಯ್ತು
ಯಾರಾದ್ರೂ ಬುಕ್ಸ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರೆ ಕೊಡ್ತಾರೆ ಯಾರಾದ್ರೂ.
ಹಾಂ ಸರ್.
ಬರ್ಕೊಂಡು ನೀ ಇವ್ರ ಇವ್ರು ಹಾಂ, ಇವ್ರಿಗೆ ಹೋಗಿ ರೆಡಿ ಮಾಡಿ ನೋಟಿಸ್ ಕೊಟ್ಟು ನಾಗೂ ಬಂದಾನ ಹೇಳೋದು. ಹ್ಞೂ, ಸರಿ, ಯಾವ ನಂಬರ್ ಹೇಳಿ. ಹ್ಞೂ.
ಹ್ಞೂ ರೀ ಸರ್.